Bima ನದಿಯ ಪ್ರವಾಹದಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕ ಮತ್ತು ಸಿಂದಗಿ ತಾಲೂಕದ ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆಳಂದ ಮತ್ತು ಇನ್ನಿತರ ಭಾಗದಲ್ಲಿ ಎಂದೂ ಕಾಣದಂಥ ಒಂದು ಪ್ರವಾಹವನ್ನು ನಾವು ಕಂಡಿದ್ದೀವಿ. ಸ್ವಾಭಾವಿಕವಾಗಿ ಇದು ಉಜನಿ ಡ್ಯಾಮ್ನಿಂದ ಇವತ್ತು ನೀರು ಬಿಟ್ಟಾಗ ಆಗ್ತಾ ಇತ್ತು. ಆದರೆ ಈ ಸಲ ಅದು ಸೀನಾ ಬೇಸಿನ್ನಲ್ಲಿ, ಆ ಸೀನಾ ನದಿಯ ಬೇಸಿನ್ನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂಥ ಒಂದು ಪ್ರವಾಹವನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತೊಂದು ದಿವಸ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಇಲ್ಲ. ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ. ಒಬ್ರಿಗೊಬ್ರು ಪರಸ್ಪರ ಇದನ್ನ ಕೋರ್ಡಿನೇಷನ್ ಇರ್ತದೆ. ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ. ಮತ್ತು ನಾವು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಇವತ್ತು. ಹೀಗಾಗಿ ಬಹಳ ದೊಡ್ಡ ಪ್ರವಾಹ ಇವತ್ತು ದಿವಸ ಉಂಟಾಗಿದೆ. ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು, ಶಾಸಕರು, ಅಶೋಕ್ ಮನಗೂಳಿ ಅವರು, ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಮತ್ತು ಜಿಲ್ಲಾ ಆಡಳಿತ ಕೂಡ ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಇವತ್ತು ಸಹ ಉಂಟಾಗಿದೆ, ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು. ಯಾಕಂದ್ರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತಿನ ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು, ಅದು ಪ್ರಥಮ. ಹೀಗಾಗಿ ಅವ್ರಿಗೆಲ್ಲಾನು ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನ, ಬಿಸಿನೀರಿನ ವ್ಯವಸ್ಥೆಯನ್ನ, ಕುಡಿಯಕ್ಕೆ ನೀರಿಂದ ವೈದ್ಯಕೀಯ ವ್ಯವಸ್ಥೆಯನ್ನೆಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರ್ದು ಕೂಡ ಪಾಪ ತಕರಾರು ಇಲ್ಲ. ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿರುವಂಥದ್ದು, ನಾನು ಇವತ್ತು ಕುಮಸಗಿಯಲ್ಲಿ ಬಂದಾಗ ತಾವು ನನ್ನ ಜೊತೆಗಿದ್ರಿ. ಕುಮಸಗಿಯಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಇವತ್ತು ಸಹ ಅವರು ನೀರಿನಲ್ಲಿ ಮುಳುಗೋಗಿದ್ದಾವೆ. ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು. ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ. ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ, ನಾಳೆ ಮುಂದೆ ಮಳೆ ಕಡಿಮೆ ಆದ್ಮೇಲೆ ಮತ್ತೆ ಅಲ್ಲೇ ಉಳ್ಕೋತಾರೆ. ಇಂಥವು ಅನೇಕ ಉದಾಹರಣೆಗಳನ್ನು ನೀವು ನೋಡಿದಿರಿ, ನಾನು ಕೂಡ ನೋಡಿದ್ದೀನಿ. ಈಗ ಆ ಸಲ ಅವರು ಎಲ್ಲರೂ ಕೂಡ ಇಲ್ಲ, ನಾವು ಈ ಸಲ ನಾವು ಎರಡನೇ ಸಲ ಇಪ್ಪತ್ತೊಂದರ ಒಂದು ಸಲ, ಈ ಒಂದು ಸಲ ಎರಡು ಸಲ ಆಗಿದ್ರಿಂದ ನಾವು ನಿಶ್ಚಿತವಾಗಿಯೂ ಆ ನೂರು ಕುಟುಂಬಗಳು ಏನಿದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗನೂ ಕೂಡ ಇಲ್ಲ. ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲನೂ ಕೂಡ ಒಂದು ನಮ್ಮ ಸೈಟ್ಸ್ ಕೊಡ್ರಿ, ಒಂದು ಐದು ಎಕರೆ ತಗೊಂಡು ನೀವು ಇದು ಮಾಡಿಕೊಡಿ ಅಂತ ಹೇಳಿದಾರೆ. ಶಾಸಕರು ಕೂಡ ಅಲ್ಲಿ ಹಿರಿಯರಿಗೆಲ್ಲ ಹೇಳಿದ್ದಾರೆ. ಯಾಕಂದ್ರೆ ಸರ್ ಖಾಸಗಿ ಅಂದಮೇಲೆ ಭಾಳ ಸಿಕ್ಕಂಗ ರೇಟ್ ಹೇಳುವಂಥದ್ದು ಕೂಡ ಆಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಊರಲ್ಲಿ ಇರುವಂಥ ಹಿರಿಯರೆಲ್ಲ ಕೂಡಿ ಯಾರು ಸ್ವಲ್ಪ ಜನರ ಒಂದು ನೋವಿಗೆ ಸ್ಪಂದಿಸುವಂಥವ್ರು ಒಂದು ಐದು ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಪೋ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರಕ್ಕೆ ನಾನು ಕೂಡ ಒತ್ತಾಯ ಮಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅಲ್ಲಿ ಇದು ಮಾಡುವಂಥದ್ದು ಮಾಡ್ತೀವಿ. ತದನಂತರ ಈಗ ನಾವು ಇಲ್ಲಿ ದೇವನಗಾಂವ್ ಬಂದಿದ್ದೀವಿ. ದೇವನಗಾಂವದಲ್ಲಿ ಇದೀಗ ನೀವು ಕೂಡ ನೋಡಿದ್ರಿ, ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಆ ಹಾಳಾಗಿ ಹೋಗಿದೆ ಇವತ್ತು ಸಹ. ಅದನ್ನ ಈಗಾಗಲೇ ಸರ್ಕಾರದಲ್ಲಿ ಅದನ್ನ ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಇವತ್ತೊಂದು ದಿವಸ ಪ್ರಸ್ತಾವನೆ ಇದೆ. ಅದನ್ನ ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆಯಾಗಿದೆ. ಮತ್ತು ಅಲ್ಲಿ ಕುಮಸಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದೊಂದು, ಯಾಕಂದ್ರೆ ಕಟ್ಕೊಂಡು ಹೋಗ್ಬಿಟ್ಟಿದ್ದಾವೆ ಈಗೆಲ್ಲನೂ ಕೂಡ. ಎರಡು ಕಡೆ ಬ್ರಿಡ್ಜಸ್ ಆಗಬೇಕು, ಯಾಕಂದ್ರೆ ಈಗ ನಾವು ಸುತ್ತ ಹಾಕೊಂಡು ಈಗ ಬಂದಿದ್ದೀವಿ, ಇಲ್ಲಿ ಹತ್ತು ಕಿಲೋಮೀಟರ್ನಲ್ಲಿ ನಾವು ಕುಮಸಗಿಗೆ ಹೋಗ್ತಿದ್ವಿ ಇಲ್ಲಿಂದ. ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಬೆಳೆಗಳ ನಾಶ, ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಅದು. ಹತ್ತಿ ಏನಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದೀವಿ, ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತೊಗರಿ ಇವತ್ತು ಸಹ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ಕಬ್ಬುನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದಾವೆ, ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಕಬ್ಬನ್ನು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಬಹಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಎಸ್ ಪಿ ಅವರಾಗಲಿ, ಸಿ ಒ ಆಗಲಿ, ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ. ಶಾಸಕರು ಕೂಡ ಬಹಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಬರೋಕ್ಕಿಂತ ಮುಂಚೆ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ, ಬ್ರೀಫಿಂಗು ಕೂಡ ಆಯಿತು. ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಹೆಕ್ ಅಂದಾಜು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಮೇಲೆ ಆಗ್ತದೆ ಎಕರೆದಲ್ಲಿ.
ಮೂವತ್ತೆಂಟು ಸಾವಿರ ನನ್ನ ಅಂದಾಜು.
ನಾಲ್ಕು ಲಕ್ಷಕ್ಕೆ ಜಾಸ್ತಿ ಇವತ್ತು ಸಹ ಕ್ರಾಪ್ ಲಾಸ್ ವಿವಿಧ ಬೆಳೆಗಳಲ್ಲಿ ಆಗ್ತದೆ. ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು, ನಾಳೆ ನಾಡ್ದು ಇವತ್ತೊಂದು ದಿವಸ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕ ಇವತ್ತೊಂದು ದಿವಸ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಅವರು ಕಂದಾಯ ಸಚಿವರೆಲ್ಲ ಕೂಡಿ. ಇದರ ನಂತರ ನಾನು ಇಂಡಿ ತಾಲೂಕು ಕೂಡ ಹೋಗ್ತೇನೆ ನಾಳೆ. ಇದೆಲ್ಲವನ್ನು ಕೂಡ ಸಮಗ್ರವಾಗಿ ಇವತ್ತೊಂದು ದಿವಸ ಯಾರೂ ಉಳಿಯೋದಿಲ್ಲ, ಯಾರೂ ಭಯ ಪಡುವಂಥದ್ದಾಗೋದು ಬೇಡ. ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ, ನಾನು ಕೂಡ ಹೇಳಿದ್ದೀನಿ, ಯಾಕಂದ್ರೆ ಟೋಟಲ್ ಲಾಸ್ ಇದೆ. ಪರ್ಟಿಕ್ಯುಲರ್ಲಿ ಕಾಟನ್ನು, ತೊಗರಿ, ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದಾವೆ.
ಹೀಗಾಗಿ ಅದನ್ನ ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕರೆಕ್ಟಾಗಿ ಅದನ್ನ ಅದು ಮಾಡ್ಲಿಕ್ಕೆ ಹೇಳುತ್ತ ಸೂಚನೆಯನ್ನು ಕೊಟ್ಟಿದ್ವಿ. ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ಇವತ್ತು ನುಸುತ್ತಾಗಿದಾವೆ, ಇಲ್ಲಿ ಸುಮಾರು ಎಂಟತ್ತು ಮನೆಗಳು ಇವತ್ತು ನುಸು ಇಲ್ಲಿ ಹೇಳಿದ್ದಾರೆ. ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು, ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನ ಇವತ್ತು ದಿವಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ ಜಿಲ್ಲಾಡಳಿತ ಕೂಡ ನಾವೆಲ್ಲ ಕೆಲಸವನ್ನು ಮಾಡ್ತೇವೆ. ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ. ಈಗ ಹತ್ತು ಕೊಡ್ತಾ ಇದ್ದಾರೆ, ಈಗ ಅವ್ರಿಗೆ ಊಟ ಇದೆಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ ಪಾತ್ರೆಗಳು ಆಗಲಿ, ಆ ಪಾತ್ರೆನೂ ಕೂಡ ಒಂದು ಕಿಟ್ಟನ್ನು ಕೊಡ್ತಾರೆ. ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೆ ಒಂದು ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿನೂ ಕೂಡ ಕೊಡ್ತಾರೆ. ಇದೆಲ್ಲನೂ ಕೂಡ ತುರ್ತು ಪರಿಹಾರ ಕೊಡ್ತೇವೆ.
ಈಗ ತಾವರ್ಕೇಡ ಗ್ರಾಮಸ್ಥರು ಸರ್, ನಮಗೆ ಸೈಟ್ ಕೊಟ್ಟಿದ್ದಾರೆ, ಒಂದು ಐವತ್ತು ಸಾವಿರ ಕೊಟ್ಟು ಶೆಡ್ ಹಾಕ್ಲಿಕ್ಕೆ ಅನುಮತಿ ಕೂಡ ಕೊಡಬೇಕು ಅಂತ ಹೇಳಿ, ಶೆಡ್ ಹಾಕ್ಲಿಕ್ಕೆ ಒಂದು ಐವತ್ತು ಸಾವಿರ ಕೊಡಲಿ ಅಂತ ಹೇಳಿ ಸರ್. ಅಂದ್ರೆ ನಾವು ಶಿಫ್ಟ್ ಆಗ್ತೀವಿ ಅಂತ.
ಏ ತಾವ್ರ ನೋಡಿ, ಇದೆಲ್ಲ ವಿಚಾರ ಮಾಡೋಣ ಅದರೆಲ್ಲನೂ ಕೂಡ. ಯಾಕಂದ್ರೆ ತಾವರ್ ಕೆಡ್ದು ಭಾಳ ಹಳೆ ಭಾಳ ತಾವರ್ ಕೆಡ ಹಳೆ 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 ಹಳೇದದು
ಅವ್ರ ಈಗಾಗಲೇ ನೀವು ಇಪ್ಪತ್ತೈದು ಸಾವಿರ ಅವ್ರು ಐವತ್ತು ಸಾವಿರ ಬೇಡತ್ತಾರೆ.
ಹಾಂ ಸರ್.
ಹಳೆ ಹಳೇದದು ತಾವರ್ ಕೆಡ್ದದಲ್ಲ.
ಅಲ್ಲ ಸರ್, ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀರಂತ ನೀವು ಹೇಳಿರತ್ತ, ಅವ್ರು ಐವತ್ತು ಸಾವಿರ ಬೇಡಕತ್ತಾರತ್ತ, ಅದಕ್ಕೆ ನೀವೇನು ಹೇಳ್ತೀರಿ?
ಹಾ, ಅದನ್ನ ನೋಡು, ನನ್ಗೆ ಸರ್ಕಾರ ಇರ್ತದೆ ಕನ್ ನಾನು ಚರ್ಚೆ ಆದ್ರೆ ಅವ್ರು ಏನ್ ಬೇಡಿಕೆ ಇದಲ್ಲ ಆ ಬೇಡಿಕೆಯನ್ನು ಸರ್ಕಾರ ಮುಂದಿಟ್ಕೊಂಡು ನಿರ್ಣಯ ತೆಗೆದುಕೋತೀವಿ. ಅದನ್ನ ನಾವು ಇವ್ರನ್ನ ಸ್ಥಳಾಂತರ ಮಾಡಕ್ ನಾವು ಮಾಡ್ತೀವಿ. ಅಂತ ನೀವೆಲ್ಲ ಹಿರಿಯರು ನೀವೆಲ್ಲ ಹೇಳ್ತಾರೆ, ನೀವು ಎಮ್ ಎಲ್ ಅವರು ಮತ್ತೆ ಅಧ್ಯಕ್ಷರು ಜನ ಎಲ್ಲ ಹೇಳಕತ್ತಿದಾರ. ಆದ್ರೆ ಅದನ್ನ ಮಾಡಿದ್ರೆ ಹೋಗ್ಬೇಕಲ್ಲ. ಸುಮ್ಮನೆ ಹಕೀಕತ್ ಗೊತ್ತು ನಮಗೂ ಐತಿ, ಎಲ್ಲರಿಗೂ ಐತಿ. ನಾವು ನಿನ್ನೆ ಹೇಳಿದ್ವಿ, ನಿನ್ನೆ ಹೇಳ್ಬಿಟ್ರಲ್ಲ.
ಅಲ್ಲಿ ಗೌಡ್ರ
ಜಾಗ ಕೊಡಿಸ್ರಿ ಇವ್ರಿಗೆ, ಅಲ್ಲಿ ಹೋಗ್ಬೇಕಂತ ಹೇಳಕತ್ತಾರ್ರಿ.
ಹಾ ಸರ್, ಹೋಗ್ಬೇಕು ನೀವು.
ಹೋಗ್ಬೇಕು ನೀವು, ಹೋಗ್ಬೇಕು ನೀವು. ಅದು ನಮ್ಮಂಗಿಲ್ಲ.
ನಾ ಅವ್ರ ಮುಂದೆ ಹೇಳ್ತೇನಿಲ್ಲ, ಈ ತುಸು ಹೊಳಿ ಬಂದ್ರು ಅದು ನೀರೇ ಬರ್ತಾವ.
ಹಾ ಹಾ
ವರ್ಷ ಇದೇ ಹಣಿ ಬರ ಆಗ್ತದ. ಪ್ಲಾಟ್ ಕೊಡಿಸ್ರಿ, ಅವ್ರಿಗೆ ಏನ್ರ ಮದತ್ ಮಾಡ್ರಿ, ಮನೆ ಕಟ್ಕೊಳಕ ಮಾಡ್ಲಕ್ಕ ಮಾಡ್ಕೊಡ್ರಿ.
ಮಾಡ್ಸು ಮಾಡ್ಸು
ಸರ್ ಸರ್ ನಮಸ್ಕಾರ ಸಾಹೇಬ್ರ.
ಹೇಳ್ರಿ
ಸರ್
ಹೇಳ್ರಿ
ಸರ್ ರೈತರದು ಬಹಳ ಸಮಸ್ಯೆ ಅದ್ರಿ.
ಆ
ರೈತರ ಸಮಸ್ಯೆ ಸರ್. ಕರೆಂಟ್ದು ಈ ಸಾತಿ ಮೋದಿ ಕೆ ಬರೋದು ಹತ್ತು ದಿವಸ ಆಯ್ತು ಕರೆಂಟ್ ಇಲ್ರಿ. ಈ ಕಡೆ ಹೊಲಕ್ಕ ಹೊಳಿ ಬಂದ್ರಿ, ಆ ಕಡೆ ಹೋಗಿ ಟೆಕ್ ಹಾಕಿವ್ರಿ. ಒಟ್ಟೆ ದನಗಳಿಗೆ ಕುಡಿ
ಈಗ ಮೊದಲ ನಮ್ಮ ಆದ್ಯತೆ ಏನದ, ಜನರದ್ದು ಐತಿ.
ಜನರದಮ್ಮ ರೈತರದ್ ಬೇಕು.
ಕೇಳಪ್ಪ, ಕೇಳ, ಜನರ ಸುರಕ್ಷತೆ ಅದ. ಈಗ ಸುರಕ್ಷಿತವಾಗಿ ಇವತ್ತು ಬಂದು ನಿಮ್ಗ ಇದು ಊಟ, ಶುದ್ಧ ಕುಡಿ ನೀರ, ಡಾಕ್ಟರ್ ಅದಾರ, ಡಾಕ್ಟರ್ ಇದು ಮಾಡಾಕತ್ತಾರ. ಇನ್ನೊಂದು ಹಾವಿಂದ ಆಯ್ತು, ಅದಕ್ಕೂ ಇದು ಮಾಡಿದಾರ. ಆಮೇಲೆ ಗರ್ಭಿಣಿ ಇಬ್ರು ಯಾರು ಹೆರಿಗೆದ್ದು ಅದನ್ನು ಮಾಡಿದಾರ. ಅದ್ರ ಜೊತೆಗೆ ಏನೈತಲ್ಲ, ಇದನ್ನ ಶಿಫ್ಟಿಂಗ್ ಏನದಲ್ಲ, ಶಿಫ್ಟಿಂಗ್ ಇದು ಮಾಡ್ಸೋಣಂತ. ಬೆಳೆ ಹಾನಿ ಅಂತೂ ಎಲ್ಲಾ ಕಡೆ ಇಡೀ ರಾಜ್ಯದಾಗ ಎಲ್ಲಾ ಕಡೆ ಆಗ್ಯದ. ಮಹಾರಾಷ್ಟ್ರದಾಗ ಆಗ್ಯದ, ಕರ್ನಾಟಕ ಭೀಮಾ ಪೂರ್ತಿ ಇವತ್ತು ದಿವಸ ಆ ಸೀನಾ ನದಿ ಇದ್ರದ ಇವತ್ತು ದಿವಸ ಪೂರ್ತಿ ಎಲ್ಲ ಇದು ಆಗ್ಯದ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಏನಾರ್ದು ವೈಮಾನಿಕ ಸಮೀಕ್ಷೆ ಮಾಡ್ತಾರ ಅವರು ಮತ್ತು ಕಂದಾಯ ಸಚಿವರು. ನಾನು ಎಲ್ಲಾ ಕಡೆ ನೋಡ್ತೀವಿ. ಈಗಾಗ್ಲೇ ಅದನ್ನೆಲ್ಲಾನು ಎಲ್ಲ ನಾವು ಈಗ ಹತ್ತಿ ನೋಡಿ ಬಂದಿದೀವಿ, ತೊಗರಿ ನೋಡಿದೀವಿ, ಈಗ ಕಬ್ಬನು ಕೂಡ ಆಟಕಟ್ಟೆ ಐತಿ ಇವತ್ತಿನ ಸಲ. ಅದೆಲ್ಲಾನು ನೋಡ್ ನೋಡ್ಕೊಂಡು ಇದು ಮಾಡ್ತೀವಿ. ಮತ್ತು ಮುಂದಿನ ಸಲಾನು ಕೂಡ ಇವತ್ತ ಮುಂದೆ ಅದಕ್ಕೆ ನಿಮ್ಮ ಹಿಂಗಾರಿಗೂ ಕೂಡ ಬೆಳೆನೂ ಕೂಡ ಅದನ್ನ ಭೂಮಿ ತಯಾರು ಮಾಡಕ್ಕೆ ಆಗಂಗಿಲ್ಲ. ಅದೆಲ್ಲಾನು ಸಮಸ್ಯೆ ಐತಿ. ವಾಸ್ತವ ಸ್ಥಿತಿ ಏನೈತಲ್ಲ ಅದನ್ನ ಮುಖ್ಯಮಂತ್ರಿಗಳ ಸರ್ಕಾರ ಗಮನಕ್ಕೆ ತಂದು
ಅಂದ್ರ ಸರ್ ಮೋಟಿ ಸಾಹೇಬ್ ಇದು ಕೆ ಬಿ ಅವರು ಕೇರ್ಲೆಸ್ ಮಾಡ್ತಾರೆ. ಸ್ವಲ್ಪ ಒಂದ್ ತಾಸ್ ಕರೆಂಟ್ ಅದು ಮಳೆ ಬತ್ತಂದ್ರ ಒಂದ್ ವಾರ ಗಟ್ಲೆ ಕರೆಂಟ್ ಇರಲ್ರಿ.
ಹೇಳ್ತೀವಿ ಹೇಳ್ತೀವಿ
ಈಗ ಬಾಳ ಹೈರಾಣ ಅದ್ರಿ. ಈಗ ಎತ್ತಿನ ಗಾಡ್ಯಾಗ ಬ್ಯಾರಲ್ ಗಟ್ಲೆ ನೀರ್ ಒಯ್ದಿವ್ರಿ. ಕಂಬ ಬಿದ್ರು ಸಹ ಬ್ಯಾರೆ ಕಡೆ ಈಗ ಮಲ್ನಾಡ್ ಕಡ್ದು ಹಾಕ್ತಾರ ಲೈನ್ ಬರ್ತಾವ್ರಿ.
ಆ ಕೈ ಬೀದ್ ಮಾಡ್ತೀನಿ ತಗೋಪ್ಪ.
ಹೌದಾ ಹೌದಾ.
ಹೇಳ್ರವ, ಏನ್ ಸಾಹೇಬ್ರು ಬಂದಾರ ಹೇಳಿ.
ಈಗ ರೀ ಸರ್, ನಮ್ದು ಮನಿ ರೀ, ನಮ್ಮ ಅಪ್ಪರು ಒಂದ್ ಸ್ವಲ್ಪ ಜಾಗ ಅದ ರೀ, ಒಂದ್ ಇಪ್ಪತ್ತಾರು ಜಾಗ ಐತ್ರಿ ಹೊರದಂಡಿಗೆ ಅದಾಗ. ಅದೇ ಮಾಡಿದ ಉಟ್ಟು ನಿನ್ನೆ ತಾಯಿದ್ರ ಮಕ್ಳು ಕೊಟ್ಟಿರಿ ಉಷ್ಟು ನಮ್ಮ ಮಕ್ಳು ನನ್ನ ಮಗ ಅದ ರೀ, ಮಗಳು, ನಮ್ಮ ತಮ್ಮ, ನಮ್ಮ ಅಮ್ಮ, ನಮ್ಮ ಅಪ್ಪ ಸತ್ತು ಒಂಬತ್ತು ತಿಂಗಳ ಐತ್ರಿ ಸರ್. ನಮಗೆ ಇಲ್ಲಿ ಬರ್ತನ ಗೌರ್ಮೆಂಟ್ ಏನೂ ಮಾಡಿಲ್ರಿ. ನಮ್ಮ ಅಪ್ಪನ ಹೆಸರು ಹೊಲ ನಮಗೆ ಏನಾರ ಶಾಶ್ವತ ಅಂತಂದ್ರೆ ಬಂಗಾರ ಕೊಟ್ರೆ ಏನಾರ ಬದುಕ್ತೀವಿ, ಇಲ್ಲ ಅಂದ್ರೆ ನಾವು ಎಲ್ಲಿ ಬರ್ತೇವೆ. ಒಂದು ಬಂಗಾರ ಮಗ ಅದ್ರಿ ನಮಗೆ. ಗಂಗಣ್ಣವ್ರಿಂದ.
ಆರು ಕುಟುಂಬ ರೀ, ಹದಿನೆಂಟು ಜನ ಸರ್ ಒಟ್ಟು.
ಬಾಳ ಕುಟುಂಬ ಅವ್ರಿ ಸರ.
ಈಗ ನೋಡು, ಸತ್ಯ ಇದ್ದದ್ದು ಹೋದ್ರ ಸುಮ್ಮನೆ ಸೇರ್ಸಕ್ ಹೋದ್ರ ಉಪಯೋಗ ಆಗಕ್ಕಿಲ್ಲ. ಎಷ್ಟು ಸಸ್ತ ಇದಾವ ಸತ್ಯ, ಎಷ್ಟು ಸತ್ಯ ಅಷ್ಟೇ ಮಾಡಿ ಈಗ.
ಸರ್, ನಾವ್ ಎಲ್ಲಿ ಹೋಗಿಲ್ರಿ ನಮ್
ಸುಮ್ಮನೆ ಆದ್ರೆ ಏನಾಕಲ್ಲ, ಅದು ಅವ ಸೇರ್ಸಕ್ ಹೋದ್ರ ಅವಕ್ಕೂ ತಪ್ಪತದ ನಾಳೆ. ಹಾ, ಸುಮ್ಮನೆ ಅವ್ರು ಸುಮ್ಮನೆ ಇದು ಮಾಡಿದ್ವಿ, ಕರೆಕ್ಟ್ ರೇಟ್ ಅದ ಅಟ್ ಹೇಳಪ್ಪ, ಅದ್ರ ಪ್ರಕಾರ ಏನು ಕ್ರಮ ಕೈಗೊಳ್ಳಕ.
ಒಟ್ಟು ಶಾಶ್ವತವಾಗಿ ಪರಿಹಾರ ಸೌಲಭ್ಯ ಕೊಡುವ ನಿಟ್ಟಿನಲ್ಲಿ ವಿಚಾರ ಮಾಡ್ತೀವಿ ಅಷ್ಟೇ. ಊಟ ಪೀಟ ಏನು ಪ್ರಾಬ್ಲಮ್ ಇಲ್ರಿ, ಇರ್ತೀವ್ರಿ, ಏನು ಪ್ರಾಬ್ಲಮ್ ಇಲ್ಲ.
ನಾವ್ ರೀ ಸರ್ ನಮ್ಗ್ ಜಳಕ ಮಾಡಿಲ್ರಿ,
ಚಾ ಟೈಮ್ ಸರಿ ಚಾ, ಟೈಮ್ ಸರಿ ಊಟ.
ಊಟ ಹಾಕ್ಯಾರ್ರಿ.
ಇದೇ ಒನ್ ಮಿನಿಟ್ ಒಬ್ರು ಇದೇ ಬೇಟಿದ್ದು ಊಟ ಇದೇ ಮಾಡ್ತೀರಿ ಅಂತಂದ್ರೆ ಮೆಂಬರ್ ಸಮೇತ ಕೇಳ್ಬೇಕು ಅದು ಪ್ರಾಬ್ಲಮ್ ಇಲ್ಲ. ಶಾಶ್ವತ ಪರಿಹಾರ ಸುಮಾರು ಒಂದ್ ಎರಡ್ ಸಾವಿರ ಏಳ್ನೂರ ಪರಿಹಾರ ಕೊಟ್ರಿ, ಒಂದು ಮನೆಗೆ ಒಂದ್ ಕೊಟ್ರಿ ಅಷ್ಟೇ, ಎಪ್ಪತ್ತಾರು ನೂರು ಓಕೆ. ಬಟ್ ಬರ್ತಕ್ಕಂತ ಇನ್ನೂ ಅದಾರ ಜನ, ಅವ್ರಿಗೆ ಬಂದಿಲ್ಲ. ಈಗ ನೋಡ್ಕೊಂಡು ಸ್ಥಾನಿಕ ಚೌಕಾಸನು ಹೋಗ್ಬೋದು. ವೇದಿಕೆ ಒಂದೇ ಇರ್ಬೇಕು, ಮೆಂಬರ್ಗಳು ಪಂಚಾಯತ್ ಅಧಿಕಾರಿಗಳು ಒಂದೇ ಇರ್ಬೇಕು. ಇದು ಮಾತ್ರ ಹೇಳ್ಬೇಕು.
ಮೆಂಬರ್ಗಳು ನೀವು ಕೂಡಲ್ಲ, ಏನ್ ಸತ್ಯ ಅದ ಅದನ್ನ ಮಾಡ್ಬೇಕು.
ಹಾ ಸತ್ಯ ಸರ್, ಸ್ಥಾನಿಕ ಚೌಕಾಸಿ ಮಾಡಿ ಪರವಾಗಿಲ್ಲ, ನಾವ್ ಹೇಳಿದ್ರು ಸತ್ಯ.
ಹಾ,
ಹಾ, ಶಾಶ್ವತ ಪರಿಹಾರ.
ನೋಡ್ರಿ, ಇಲ್ಲಿ ಅದನ್ನ ಸ್ವಲ್ಪ ಸರಿಯಾಗಿ ಕರೆಕ್ಟ್ ಆಗಿ ಮಾಡಿ. ಒಂದು ಬೋಗಸ್ ಇರಬಾರ್ದು, ಯಾವುದು ನಿಜವಾಗಿದ್ದು ಒಂದು ತಪ್ಪಬಾರ್ದು.
ಕರೆಕ್ಟ್.
ಏನ್ರಿ, ನಿಜವಾಗಿದ್ದು ಅಷ್ಟು ಹಾಕ್ಬೇಕು, ಯಾವ ಬೋಗಸ್ ಸೇರ್ಸ್ಬಾರ್ದು. ಒಂದು ಬೋಗಸ್ ಸೇರ್ಸಿದ್ರೆ ಅವು ಇದ್ದುದನ್ನ ಕಳ್ಕೊತಾವ ಪಾಪ ಅವು. ಏನ ಏನದವ್ರ ಕರೆಕ್ಟಾಗಿ ಸ್ಥಾನಿಕ ಚೌಕಶಿ ಏನೈತಲ್ಲ ಕರೆಕ್ಟ್ ಮಾಡಿ ಹೇಳ್ರಿ. ಅದಕ್ಕೆ ಏನು ಪರಿಹಾರಕ್ಕೆ ಕನ್ಸಿಡರ್ ಮಾಡೋಣ ಅಂತ. ಈ ಬಾರಿ ನೋಡಿ ಕೇಳ್ರಿ, ಇದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಪಾಪ ಹಳೆ ಮಂದಿ ಇದು ಮಾಡ್ತಾರೆ.
ಗಾಡಿ ಗಾಡಿ ಗಾಡಿ.
ನಾನು ನೋಡಿ ಕೇಳ್ತಿ ಬಾರ.